ರೈತ ಬಾಂಧವರಿಗೆ Madura Agritechಗೆ ಸ್ವಾಗತ. ನಾವು ಇವತ್ತು ಒಂದು ಮೆಕ್ಕೆಜೋಳದ ಒಂದು ಹೊಲದಲ್ಲಿದ್ದೀವಿ. ಈಗ ಫಾಲ್ ಆರ್ಮಿರಮ್ ಅಂತ ಹೇಳ್ತೀವಲ್ಲ, ಏನು ಸೈನಿಕ ಹುಳ, ಅದು ಸುಳಿಯಲ್ಲಿ ಬಂದ್ಬಿಟ್ಟು ಎಲ್ಲ ತಿಂದ್ಬಿಟ್ಟು ಏನೋ ಗಿಡನ ಡ್ಯಾಮೇಜ್ ಮಾಡುತ್ತೆ. ಕೊಡ್ರೆ, ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರಪ್ಪ.
ರುದ್ರಪ್ಪ ಅಂತ ಹೇಳ್ಬಿಟ್ಟು. ನಿಮ್ದು ಊರು ಸರ್ ಇದು?
ದೇವ್ರ.
ದೇವರ. ನಾವು ನಿಮಗೊಂದು ನೀಲಿ ಕಲರ್ ಬಣ್ಣದ ಒಂದು ಪೌಡ್ರ್ ಕೊಟ್ಟಿದ್ವಲ್ವಾ, ನೀವು ಇದಕ್ಕೆಲ್ಲ ಹಾಕಿದಿರಲ್ಲ, ಇದೆಲ್ಲ ಹಾಕಿದಿರಲ್ಲ, ಇದೆಲ್ಲ ಹಾಕಿದ್ರಿ, ಕಾಣ್ತಾ ಇದೆ ನಿಮಗೆ.
ಹಾಂ ಸರ್. ಹಾಂ, ಇದಕ್ಕೆಲ್ಲ ಹಾಕಿದ್ವಿ. ಹ್ಞೂ ಸರ್.
ಹೆಂಗ ಅನಿಸ್ತದೆ ಇದು ಇದು ನೋಡಕ?
ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಯದ ಸರ್.
ಹಾಕಿದ್ಮೇಲೆ ಇಂಪ್ರೂವ್ಮೆಂಟ್ ಆಗಿದೆ. ಈಗ ನಿಮಗೆ ಅಲ್ಲಿ ನೋಡಿದ್ರೆ, ಅದಕ್ಕೆ ನೋಡಿದ್ರೆ ಈಗ ಹಸಿರು ಕಲರ್ ನೋಡಿದ್ರೆ, ಅಲ್ಲಿ ಕಲರ್ ನೋಡ್ರಿ, ಗ್ರೋತ್ ಬರ್ತಾ ಇದೆ ತಾನೆ?
ಆಗೈತೆ ಸರ್. ಅದೇ ಸರ್. ಅದೇ ಸರ್.
ಅಲ್ಲಿ ಕಾಣುತ್ತಲ್ಲ, ಅದರಲ್ಲಿ ಅಷ್ಟು ಕಾಣ್ತಾ ಇಲ್ಲ ನಿಮಗೆ, ಹೌದಾ?
ಇಲ್ಲ ಇಲ್ಲ ಇಲ್ಲ, ಕಾಣ್ತಲ್ಲ.
ಇದ್ರಲ್ಲಿ ಕಾಣ್ತಾ ಐತಾ ನೋಡ್ರಿ, ಹೈಟ್ ನೋಡ್ರಿ ಹೆಂಗ್ ಬರ್ತಾ ಇದೆ, ಬರ್ತಾ ಇದೆ ಅಲ್ಲ?
ಅದೇ
ಇದ್ರ ಬೆಳವಣಿಗೆ ಹೆಂಗ್ ಕಾಣ್ತಾ ಐತೆ ನಿಮಗೆ?
ಅದೇ ಸರ್, ಬರ್ತಾಯಿತ್ತು ಸರ್ ಬೆಳವಣಿಗೆ.
ಬೆಳವಣಿಗೆ ನೋಡ್ರಿ, ಸ್ಟೆಮ್ ಗ್ರಿಡ್ತ್ ನೋಡ್ರಿ, ಅಲ್ಲಿ ನೋಡ್ಕೊಳ್ರಿ ನೀವು ಸ್ಟೆಮ್ ಗ್ರಿಡ್ತು.
ಅದೇ.
ಇಲ್ಲಿ ನೋಡ್ರಿ, ಈಗ ಈ ಸೈಜ್ ನೋಡ್ರಿ, ಈ ಸ್ಟೆಮ್ ಗ್ರಿಡ್ತ್ ಏನೈತಲ್ಲ ಇದು ಆಮೇಲೆ ಬರ್ತಕ್ಕಂಥದ್ದು ನೀಟಾಗಿ ಇನ್ನೂ ಚೆನ್ನಾಗಿ ಬರ್ತದೆ.
ಹ್ಞೂ. ಅದೇ.
ಇಲ್ಲಿ ನೋಡ್ರಿ, ಎಲ್ಲ ಹೈಟ್ ಆಗಲಿ ಅಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ. ಹಾಂ, ಹೌದಾ?
ಹ್ಞೂ.
ಆಮೇಲೆ ಹುಳನೂ ಇಲ್ಲ ಇಲ್ಲಿ, ಇಲ್ಲೆಲ್ಲ ಹುಳ ಕಾಣ್ತಾ ಐತಾ ನಿಮಗೆ ಗೌಡ್ರೆ?
ಇಲ್ಲ ಸರ್, ಇಲ್ಲ. ಇಲ್ಲ ಸರ್, ಕಾಣ್ತಲ್ಲ.
ಎಲ್ಲ ಕಂಟ್ರೋಲ್ ಆಗಿದೆನಾ?
ಹ್ಞೂ.
ಈಗ ಅದ್ರಾಗೆ ನೋಡ್ರಿ, ಇಲ್ಲಿ ನೀವು ಮಾಮೂಲಾಗಿ ಹೊಡೆದಿರೋದ್ರಾಗ ನೋಡ್ರಿ ಎಷ್ಟು ಹುಳ ಇದಾವೆ ನೋಡ್ರಿ.
ಅದ್ರಾಗ ಅದ್ರಾಗ ಒಂದು ಇದ್ರಾಗ ಐದ, ಒಂದೊಂದ್ರಾಗ ಐದ.
ನೋಡ್ರಿ ಇಲ್ಲಿ ಹುಳ ಇನ್ನೂ ಐತೆ, ಈಗ ಇದು ಐತೆ, ಇದು ಇನ್ನೂ ಮತ್ತೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ನಿಮಗೆ. ಐತಾ ಇಲ್ಲಿ ಹುಳ? ಅದ್ರಾಗ ಏನೆಲ್ಲ ಕಾಣ್ತೈತೆ ನಿಮಗೆ? ಈಗ ಹಾಕಿ
ಇಲ್ಲ, ಇದ್ರಾಗ ಹುಳ ಇಲ್ಲ ಸರ್, ಹೋಗಿ ಐತೆ ಅಲ್ಲೇ.
ಹೋಗೈತೆ, ಬಟ್ ಡ್ಯಾಮೇಜ್ ಅಂತೂ ಕಾಣುತ್ತೆ ಇನ್ನು.
ಹ್ಞೂ ಹ್ಞೂ. ಅದೇ ಸರ್, ಅದೇ ಸರ್.
ಆಮೇಲೆ ಗ್ರೌತ್ ಇದ್ರಲ್ಲಿ ಅಷ್ಟು ಕಾಣ್ತಾ ಇಲ್ಲ.
ಅದೇ ಸರ್, ಅದೇ ಸರ್.
ಹ್ಞೂ, ಅದ್ರಲ್ಲಿ ಬೆಳವಣಿಗೆ ಕಾಣ್ತಾ ಐತೆ ನಿಮಗೆ?
ಹ್ಞೂ ಹ್ಞೂ. ಆಯ್ತು ಸರ್, ಕಾಣುತ್ತೆ.
ಹಸಿರು ಒಳ್ಳೆ ಬೆಳವಣಿಗೆ ಐತೆ ಅಲ್ವಾ ಅದ್ರಾಗ?
ಆಯ್ತು ಸರ್, ಆಯ್ತು ಸರ್, ಕಾಣುತ್ತೆ.
ಸೊ ಇದೇನೈತೆ, ಇದು ಔಷಧಿ ಮುಂದೆ ಸುಳಿಯಲ್ಲಿ ಹಾಕೊಂಡ್ರೆ ಒಳ್ಳೇದಲ್ವಾ?
ಹ್ಞೂ.
ಚೆನ್ನಾಗಿ ಬೆಳವಣಿಗೆ ಚೆನ್ನಾಗಿ ಬರ್ತದ, ಆಮೇಲೆ ಗ್ರೋತ್ ಕೂಡ ಚೆನ್ನಾಗಿರ್ತದ. ನಿಮ್ಗೆ ಏನಪ್ಪ ಅಂದರೆ ಇದನ್ನ ಹಾಕಿದ್ಮೇಲೆ ನೀವು ಅದೇ ಮೊದಲು ಹೇಳ್ತಾ ಇದ್ರಿ, 2-3 ಸರಿ ಔಷಧಿ ಹೊಡೆದ್ರು ನನಗೆ ಹುಳ ಸತ್ತಿಲ್ಲ ಅಂತ, ಹೌದಾ ಅಲ್ಲ? ಕರೆಕ್ಟ್ ಅಂತಾನೆ? ಹೌದು.
ಈಗ ಎರಡನೇ ಸರಿ ಸರ್ ಮಾಡ್ತಾರದು ಈಗ.
ಅಂಗಡಿಗೆ ಬಂದಾಗ ಎಷ್ಟು ಸರಿ ಹೊಡೆದಿರಿ ಈಗ? ಈ ಸಾವಿಗೆ ಎಲ್ಲ ಹೊಡೆದಿರಿ, ಎಷ್ಟು ಸರಿ ಹೊಡೆದಿರಿ ಶಾವಿಗೆ?
ಎರಡನೇ ಸರಿ ಸರ್. ಎರಡು ಸರಿ ಮಾಡ್ತಾರೆ.
2 ಸರಿ ಹೊಡೆದಿರಿ, ಹೌದಾ? ಈಗ ಇದನ್ನ ಒಂದ್ಸರಿ ಹಾಕಿದಿರಿ, ಇದಕ್ಕೆ ಏನೇನ್ ಬೆನಿಫಿಟ್ ಬಂತು ನಿಮಗೆ? ಇದು ಒಂದು ಹುಳ ಹೋಗಿದೆ, ಮತ್ತೆ ಬೆಳವಣಿಗೆ ಕಾಣ್ತಾ ಇದೆ ತಾನೆ?
ಬೆಳವಣಿಗೆ.
ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಬೆಳವಣಿಗೆ ಇದೆ, ಮತ್ತೆ ಇದು ನೆರಳಾಗಿದ್ರು ಕೂಡ ಹೈಟ್ ನೋಡ್ರಿ ಎಷ್ಟು ಚೆನ್ನಾಗಿದೆ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ ತಾನೆ? ಸೊ ಇದನ್ನ ಎಲ್ಲರೂ ರೈತರು ಉಪಯೋಗಿಸ್ಕೋಬೋದಲ್ವಾ?
ಹ್ಞೂ, ಉಪಯೋಗಿಸ್ಬೋದು.
ಈ ಗ್ರ್ಯಾನ್ಯೂಲ್ಸ್ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಇದೇನು Madura Agritechನ Avatar granules ಅನ್ನೋದು.
ಉಪಯೋಗಿಸ್ಬೋದು.
ನೀವು ಇದು ಇನ್ನೂ ಬೆಳವಣಿಗೆ ಇನ್ನೂ ಚೆನ್ನಾಗಿ ಆಗ್ತಾ ಹೋಗುತ್ತೆ.
ಅದೇ.
ನಿಮಗೆ ಯಾವ ಗೊಬ್ಬರದ ಅವಶ್ಯಕತೆನೇ ಇರಲ್ಲ. ನೋಡ್ರಿ, ಬೇಕಾದ್ರೆ ನೀವು ಒಂದೇ ಸಮಾನವಾಗಿ ಬರ್ತಾ ಇದೆ. ಇಲ್ಲಿ ನೋಡ್ರಿ, ಒಂದು ಹೆಚ್ಚಿದೆ, ಒಂದು ಕಡಿಮೆ ಇದೆ. ಆಮೇಲೆ ಈ ದಂಟು ಕೂಡ ನಿಮಗೆ, ಈ ದಂಟು ನೋಡ್ರಿ ದಪ್ಪ, ಅಲ್ಲಿ ನೋಡ್ರಿ ದಂಟು ದಪ್ಪ ಎಲ್ಲ ಕಾಣುತ್ತಾ ಇಷ್ಟು ದಪ್ಪ?
ಅದೇ. ಹ್ಞೂ. ಅದೇ.
ಇಲ್ಲಿ ನೋಡ್ರಿ ಈಗ ಇದು ಸ್ಟ್ರೆಂತ್ ಆಗ್ತಾ ಹೋಗುತ್ತೆ ನಿಮಗೆ.
ಅದೇ.
ಇದು ಎಷ್ಟು ಸ್ಟ್ರೆಂತ್ ಆದರೆ ಗಿಡದ ಬೆಳವಣಿಗೆಯನ್ನು ನಿಮಗೆ ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರುತ್ತೆ.
ಸೊ ಹಂಗಾಗಿ ನಾವು ರೈತರಲ್ಲಿ ಕೇಳ್ಕೊಳೋದೇನಪ್ಪ ಅಂದರೆ, ನಮ್ಮ ಏನು ಗೌಡ್ರು ಇದಾರ ಅವ್ರು ಹಾಕಿದ್ರು, ಅವರ ಅನುಭವದ ಪ್ರಕಾರ ಇದು ಹುಳನೂ ನಿಮ್ಗೆ ಒಂದ್ಸರಿ ಅಪ್ಲೈ ಮಾಡಿದರೆ ಆಯಿತು.
ಏನಿದು Avatar ಅನ್ನೋ ಒಂದು ಗ್ರ್ಯಾನ್ಯೂಲ್ಸ್ ಐತಿದೆ, ಇದರಲ್ಲಿ ಥೈಮೆಥಾಕ್ಸಿಯಮ್ಮು ಪ್ಲಸ್ ಕ್ಲೋರೋಥ್ರಿಪ್ರಿನಾಲ್ ಕಂಟೆಂಟ್ ಇರುತ್ತೆ. ಇದನ್ನು ನಾವು ಸುಳಿಯಲ್ಲಿ ಒಂದೊಂದು ಚಿಟಿಕಿ ಹಿಂಗೆ ಹಾಕ್ಕಂತ ಹೋಗ್ಬಿಟ್ರೆ ನಿಮಗೆ ಬೆಳವಣಿಗೆ ಆಗಿ ಒಂದು 15-20 ದಿನದ ಗಿಡಗಳಿಗೆ ಹಾಕ್ಕಂತ ಹೋಗೋದ್ರಲ್ಲಿ ಏನಾಗುತ್ತೆ, ಒಂದು ನಿಮಗೆ ಯಾವುದೇ ಕಾರಣಕ್ಕೂ ಸೈನಿಕ ಹುಳ ಬರೋದಿಲ್ಲ. ಎರಡನೇದು ನಿಮ್ಮ ಗಿಡದ ಬೆಳವಣಿಗೆ ಚೆನ್ನಾಗಿರುತ್ತೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ. ನಿಮ್ಗೆ ಎರಡೆರಡು ಸರಿ ಹೊಡೆದ್ರೆ ಎಷ್ಟು ಕಾಸ್ಟ್ ಆಗುತ್ತೆ?
ಆಗತ್ತೆ ಆಗತ್ತೆ.
ಆಗುತ್ತಾ ಇಲ್ವಾ?
ಆಗತ್ತೆ.
ಸುಮ್ಮನೆ ಆಮೇಲೆ ಹುಳನೂ ಸಾಯಲ್ಲ, ಎರಡೆರಡು ಸರಿ ಹೊಡೆದ್ರು ಕಷ್ಟ ಆಗುತ್ತೆ.
ಹ್ಞೂ.
ಆಮೇಲೆ ಇದನ್ನ ಹಾಕೊಳ್ಳೋದ್ರಲ್ಲಿ ಒಂದು ಸರಿ ಹಾಕಿದರೆ ಸಾಕು, ನಿಮ್ಮ ಬೆಳವಣಿಗೆನೂ ಬರ್ತದೆ, ಹುಳನೂ ಕಂಟ್ರೋಲ್ ಆಗುತ್ತೆ. ಸೊ ನೀವು ಇದನ್ನು Madura Agritech ಜೊತೆ ನಮಗೆ ನಿಮ್ಮ ಒಂದು ಅನುಭವ ಹಂಚಿಕೊಂಡಿದ್ದಕ್ಕೆ ನಮಗೆ ಧನ್ಯವಾದಗಳು.
ಹ್ಞೂ.
ನಮಸ್ಕಾರ.